ಸಾಗರದ ದಡದಲ್ಲಿ ಹುಡುಕಿದರೆ ಸಿಗುವುದು ಚಿಪ್ಪು, ಅದೇ ಸಾಗರದ ಆಳದಲ್ಲಿ ಹುಡುಕಿದರೆ ಸಿಗುವುದು ಮುತ್ತು. Yakshadhruva Patla foundation trust registered ಮಂಗಳೂರಿನ ಗೌರವಾಧ್ಯಕ್ಷರಾದ ಕೂಳೂರು ಕನ್ಯಾನ ಶ್ರೀ ಸದಾಶಿವ ಶೆಟ್ಟಿಯವರನ್ನ ಗೌರವಿಸುವ ಹೊತ್ತು. ಕನ್ಯಾನ ಸದಾಶಿವ ಶೆಟ್ಟಿ ತುಳುನಾಡು, ಹೊರ ರಾಜ್ಯ, ಹೊರ ದೇಶದಲ್ಲೂ ಇವರದ್ದು ಕೇವಲ ಹೆಸರಲ್ಲ, ಬದಲಾಗಿ ಒಂದು ಬ್ರ್ಯಾಂಡ್. ಕಷ್ಟ ಎಂದು ಬಂದವರಿಗೆ ದಾನಶೂರ ಕರ್ಣ ಎನ್ನುವ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದ ಒಂದು ಹೆಸರಿದ್ರೆ ಅದು ಕನ್ಯಾನ ಸದಾಶಿವ ಶೆಟ್ಟಿ. ಸಂಘ ಸಂಸ್ಥೆಗಳು, ದೇವಸ್ಥಾನ, ದೈವಸ್ಥಾನ, ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಕ್ಷೇತ್ರ, ಹೀಗೆ ಆಡು ಮುಟ್ಟದ ಸೊಪ್ಪಿಲ್ಲ ಕನ್ಯಾನ ಸದಾಶಿವ ಶೆಟ್ರು ಸಹಾಯ ಮಾಡದ ಸಂಘ ಸಂಸ್ಥೆಗಳಿಲ್ಲ.
ಕೋಟಿಗೊಬ್ಬ ಹೆಮ್ಮೆಯ ರಸ ಇವನು ನಗಲು ಮಣ್ಣಿಗೂ ಹರುಷ.
ನಿನ್ನ ಕೆಲಸವನ್ನ ನೀನು ಮಾಡು, ಅದರ ಪ್ರತಿಫಲವನ್ನ ನನಗೆ ಬಿಟ್ಟು ಬಿಡು. ಶ್ರೀಕೃಷ್ಣ ದೇವರ ಅದ್ಭುತ ಸಂದೇಶವನ್ನ ತನ್ನ ನಿಜ ಜೀವನದಲ್ಲಿ ಅಳವಡಿಸಿಕೊಂಡು ಹಣ ಮಾಡಿ ದೊಡ್ಡವರಾಗೋದಕ್ಕಿಂತಲೂ ಹಣ ನೀಡಿ ದೊಡ್ಡವರಾದ ಕೊಡುಗೈದಾನಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕನ್ಯಾನ ಸದಾಶಿವ ಶೆಟ್ಟಿ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ಹುಡುಗನೊಬ್ಬ ಇಂದು ಉದ್ಯಮ ಕ್ಷೇತ್ರದಲ್ಲಿ ತನ್ನದೇ ಸಾಮ್ರಾಜ್ಯವನ್ನ ಕಟ್ಟಿ ದಿಗ್ಗಜರೆನಿಸಿಕೊಂಡಿದ್ದಾರೆ. ಸದಾಶಿವ ಶೆಟ್ಟಿಯವರು ಕೇರಳ ಕರ್ನಾಟಕದ ಗಡಿಭಾಗದ ಕಾಸರಗೋಡಿನ ಸಣ್ಣ ಹಳ್ಳಿ ಕನ್ಯಾನ ಕೂಳೂರು ಗ್ರಾಮದಲ್ಲಿ ಕನ್ಯಾನ ಫಕೀರ ಶೆಟ್ಟಿ ಲೀಲಾವತಿ ದಂಪತಿಗಳ ಮಗನಾಗಿ ಸಾವಿರದ ಒಂಬೈನೂರ ಐವತ್ತ ನಾಲ್ಕರ ಜೂನ್ ಹದಿಮೂರನೇ ತಾರೀಕಿಗೆ ಜನಿಸಿದರು. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನ ಕೂಳೂರಿನ ಸರ್ಕಾರಿ ಶಾಲೆಯಲ್ಲಿ, ಪದವಿ ಶಿಕ್ಷಣವನ್ನ ಮಂಗಳೂರಿನ ಸಂತ ಅಲೋಷಿಯಸ್ ಕಾಲೇಜಿನಲ್ಲಿ, ಮೈಸೂರು ವಿಶ್ವವಿದ್ಯಾನಿಲಯದಿಂದ ರಸಾಯನಶಾಸ್ತ್ರದಲ್ಲಿ ಎಂಎಸ್ಸಿ ಡಿಗ್ರಿಯನ್ನ ಪಡೆದು ಮುಂದೆ ಮುಂಬೈಗೆ ತೆರಳಿ Nirlon limited,
Gharda Chemicals Limited.
Hest pharmaceuticals ಲಿಮಿಟೆಡ್ನಲ್ಲಿ ಸುಮಾರು ಹದಿನೆಂಟು ವರ್ಷಗಳ ಕಾಲ ಅನುಭವವನ್ನು ಪಡೆದು ಉದ್ಯಮ ರಂಗಕ್ಕೆ ಪಾದಾರ್ಪಣೆ ಮಾಡಿ ಹೇರಂಬ ಇಂಡಸ್ಟ್ರೀಸ್ ಲಿಮಿಟೆಡ್ ಎನ್ನುವ ಕೃಷಿ ಆಧಾರಿತ ಉದ್ಯಮವನ್ನು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಆರಂಭಿಸಿದರು. ಬಳಿಕ ಚೀನಾ ದೇಶ ಸೇರಿದಂತೆ ಆಫ್ರಿಕನ್ ದೇಶಗಳು, ಮಧ್ಯಪ್ರಾಚ್ಯ, ನೈಋತ್ಯ ಏಷಿಯಾ, ಯುರೋಪ್, ಲ್ಯಾಟಿನ್ ಅಮೆರಿಕಾ ದೇಶಗಳಿಗೆ ಸಹಿತ ಅರುವತ್ತು ವಿದೇಶಿ ರಾಷ್ಟ್ರಗಳಿಗೆ ರಫ್ತು ಮಾಡುವ ಮೂಲಕ ವಿದೇಶಗಳಲ್ಲಿ ತುಳುನಾಡಿನ ಸದಾಶಿವ ಶೆಟ್ರು ತನ್ನ ಪಾರಮ್ಯವನ್ನ ಮೆರೆದಿದ್ದಾರೆ.
ಮೂರು ಸಾವಿರಕ್ಕೂ ಹೆಚ್ಚು ಉದ್ಯೋಗಿಗಳ ಅನ್ನದಾತರಾಗಿರುವ ಸದಾಶಿವ ಶೆಟ್ಟಿಯವರ ಹೇರಂಬ ಸಂಸ್ಥೆ ಭಾರತ ಸರ್ಕಾರದಿಂದ ಎಕ್ಸ್ಪೋರ್ಟ್ ಪ್ರಶಸ್ತಿ ಸಹಿತ ಹಲವು ಪ್ರಶಸ್ತಿಗಳನ್ನು ತನ್ನದಾಗಿಸಿಕೊಂಡಿದೆ. ಹೇರಂಬ ಸಂಸ್ಥೆಯನ್ನ ಹೆಮ್ಮರವಾಗಿಸಿದ ಸದಾಶಿವ ಶೆಟ್ಟಿಯವರು ನಂತರ ಜನರ ಸೇವೆ ಮಾಡಬೇಕು ಎನ್ನುವ ಮಹತ್ವಾಕಾಂಕ್ಷೆಯಿಂದ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡರು. ಹಲವಾರು ದೇವಸ್ಥಾನಗಳ ಜೀರ್ಣೋದ್ಧಾರದ ಸಾರಥ್ಯ, ಯಕ್ಷಗಾನ, ನಾಟಕ, ಟಿವಿ ವಾಹಿನಿಯ ಜೊತೆಗೆ ಕಷ್ಟದಲ್ಲಿರುವ ಸಹಸ್ರಾರು ಕುಟುಂಬಗಳಿಗೆ ಸದಾಶಿವ ಶೆಟ್ಟಿಯವರು ಮಾನವ ರೂಪದ ದೇವರಾಗಿದ್ದಾರೆ.
ಅನ್ನ ಕೊಡೋ ಭೂಮಿನು ಹೊಗಳುತ್ತಿದೆ ನಿನ್ನನ್ನು, ಊರನ್ನೇ ಬೆಳಗೋ ವಜ್ರ ನೀನು.
Yakshadhruva Patla Foundation ಪಟ್ಲ ಸತೀಶ್ ಶೆಟ್ಟಿಯವರ ಕನಸಿನ ಕೂಸು. ಕಲಾವಿದರ ಕಣ್ಣೀರೊರೆಸುವ ಕೈಂಕರ್ಯಕ್ಕೆ ದೇಶ ವಿದೇಶಗಳಿಂದ ಅನೇಕ ದಾನಿಗಳು ಪಟ್ಲರ ಮೇಲಿನ ಪ್ರೀತಿ ಮತ್ತು ಅಭಿಮಾನದಿಂದ ಸಾವಿರ, ಲಕ್ಷ, ಕೋಟಿ ಹೀಗೆ ದಾನ ನೀಡಿದ ಅನೇಕರನ್ನ ನಾವು ಸ್ಮರಿಸಬೇಕಿದೆ. ಇವೆಲ್ಲದರ ಮಧ್ಯೆ ಸಂಸ್ಥೆಗೆ ವಜ್ರ ಕಿರೀಟದಂತೆ ಶೋಭಿಸುವ ವ್ಯಕ್ತಿ ಇದ್ರೆ ಅದು ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿ.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
Yakshadhruva Patla FOUNDATION ನ ವಾರ್ಷಿಕ ಸಂಭ್ರಮಕ್ಕೆ ದೊಡ್ಡ ಮಟ್ಟದ ಸಹಕಾರವನ್ನ ನೀಡಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಕರ್ತರಾಗಿರುವ ಇವರು ಪಟ್ಲ ಸತೀಶ್ ಶೆಟ್ರ ಕನಸಿನ ಯೋಜನೆಯಾದ ಪಟ್ಲ ಯಕ್ಷಾಶ್ರಯ ಯೋಜನೆಗೆ ಬಲು ದೊಡ್ಡ ಕಾಣಿಕೆ ನೀಡಿರ್ತಾರೆ. ಇದಲ್ಲದೆ ಇತರೆ ಯೋಜನೆಗಳಾದ ಯಕ್ಷ ಶಿಕ್ಷಣ, ಕಲಾವಿದರ ಆರೋಗ್ಯ ನಿಧಿ, ಆರೋಗ್ಯ ವಿಮೆ ಮುಂತಾದ ಯೋಜನೆಗಳ ಮೂಲಕ ಕಲಾವಿದರ ಬಾಳಲ್ಲಿ ಬೆಳಕಾಗಲು ಆರ್ಥಿಕ ಶಕ್ತಿಯಾಗಿ ಬೆಳಗಿದ ಪುಣ್ಯಾತ್ಮ ಕನ್ಯಾನ ಸದಾಶಿವ ಶೆಟ್ಟಿಯವರು.
ಚಿನ್ನಕ್ಕೂ ನಾಚಿಕೆ ತರುತ್ತಾನೆ ವಜ್ರದ ವರ್ಚಸ್ಸಿವನೇನೆ, ನಂಬಿಕೆಗಿನ್ನೊಂದು ಹೆಸರೇನೆ.
ಪಟ್ಲ ಭಾಗವತರು ಮಾವ ಎಂದು ಕರೆದರೆ ತಕ್ಷಣ ನನ್ನಿಂದ ಏನಾಗಬೇಕು ಎಂದು ಕೇಳುವ ವಿಶಾಲ ಹೃದಯವುಳ್ಳ ವ್ಯಕ್ತಿ ಕೂಳೂರು ಶೆಟ್ರು. ನಿಸ್ವಾರ್ಥವಾಗಿ ಪಟ್ಲ FOUNDATION ನ ಜೊತೆ ಕೈ ಜೋಡಿಸುವವರು ಅನೇಕರಿದ್ದಾರೆ. ಅವರೆಲ್ಲರಿಗೂ ಮಾರ್ಗದರ್ಶಕರಾಗಿ ಹಾಗೂ ಅನೇಕ ದಾನಿಗಳಿಗೆ ಆದರ್ಶಪ್ರಾಯರಾಗಿ ಸಿಗುವ ಅಮೂಲ್ಯ ವ್ಯಕ್ತಿ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿ. ಕೂಳೂರು ಶೆಟ್ರ ಹೃದಯದಲ್ಲಿರುವ ಎರಡು ಸಂಸ್ಥೆಗಳು, ಒಂದು ಪಟ್ಲ ಸತೀಶ್ ಶೆಟ್ಟಿಯವರ Yakshadhruva Patla Foundation ಹಾಗೂ ಐಕಳ ಹರೀಶ್ ಶೆಟ್ಟಿಯವರ ನೇತೃತ್ವದ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟ.
ಈ ಎರಡು ಸಂಸ್ಥೆಗಳು ಅವರ ಎರಡು ಕಣ್ಣುಗಳಂತೆ ಅಂತ ಅವರೇ ಅನೇಕ ಬಾರಿ ಹೇಳಿದ ಮಾತಿತು. ಈ ಎರಡು ಸಂಸ್ಥೆಗಳ ಜೊತೆ ಸೇರಿ ಯಕ್ಷಗಾನ ಸೇರಿದಂತೆ ನಾನಾ ಸಾಮಾಜಿಕ ಧಾರ್ಮಿಕ ಶ್ರೇಯೋಭಿವೃದ್ಧಿಗಾಗಿ ದುಡಿತಾ ಇರುವ ನಿಷ್ಕಲ್ಮಶ ಹೃದಯದ ಮಾನವತಾವಾದಿಯಾಗಿ ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ.
ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ, ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ, ನಿಂತ ನೋಡು ಯಜಮಾನ.
ಕನ್ಯಾನ ಸದಾಶಿವ ಶೆಟ್ರು ಸುವರ್ಣ ಕರ್ನಾಟಕ ಪ್ರಶಸ್ತಿ ಸೇರಿದಂತೆ ತುಳುನಾಡಿನ ಜನರಿಂದ ಸಾವಿರ ಸಾವಿರ ಸಂಖ್ಯೆಯ ಗೌರವ ಸನ್ಮಾನಗಳನ್ನು ಪಡೆದಿರುತ್ತಾರೆ. ಕನ್ಯಾನ ಸದಾಶಿವ ಶೆಟ್ಟಿಯವರ ಕಾರ್ಯವೈಖರಿಗೆ ತುಳುನಾಡಿನ ಜನರು ಇವರನ್ನ ಪ್ರೀತಿಯಿಂದ ಕಲಿಯುಗದ ಕರ್ಣ ಎಂದೇ ಸಂಬೋಧಿಸ್ತಾರೆ. ಹೀಗೆ ತುಳುನಾಡಿನ ದೈವ ದೇವರ ಪುಣ್ಯದ ಕಾರ್ಯದ ಜೊತೆಗೆ ಜನರ ಸೇವೆಯಲ್ಲಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಕಟ್ಟಕಡೆಯ ವ್ಯಕ್ತಿಗೂ ಸಮಾಜದಲ್ಲಿ ನ್ಯಾಯಯುತವಾಗಿ ಬದುಕಬೇಕು ಎನ್ನುವ ಆಶಯವಿಟ್ಟಿರುವ ಕನ್ಯಾನ ಸದಾಶಿವ ಶೆಟ್ಟಿಯವರ ಬದುಕು ಬಂಗಾರವಾಗಲಿ, ವ್ಯವಹಾರ ವಿಶ್ವದಗಲ ಪಸರಿಸಲಿ, ಸಾಮಾಜಿಕ ಕಾರ್ಯ ನಿರಂತರವಾಗಿ ನಡೆದು ಅವರಿಗೆ ದೇವರು ಆಯುಷ್ಯ ಆರೋಗ್ಯವನ್ನ ಕರುಣಿಸಿ ತುಳುನಾಡಿನ ದೈವ ದೇವರು ಅನುಗ್ರಹಿಸಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಬಂಧುಗಳೇ, ಹೇಳಲು ಹೋದರೆ ಪದಗಳು ಸಾಲದು, ವರ್ಣಿಸಲು ಹೋದರೆ ಸಮಯ ಸಾಲದು. ಆದರೆ ಕನ್ಯಾನ ಸದಾಶಿವ ಶೆಟ್ಟಿಯವರ ಸೇವೆಯನ್ನ ಅಭಿನಂದಿಸಲು ನಿಮ್ಮ ಚಪ್ಪಾಳೆ ಸಾಲದು. ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನ ಕರ್ನಾಟಕ ಘನ ಸರ್ಕಾರದ ವತಿಯಿಂದ ನೀಡಿದ ಸುವರ್ಣ ಮಹೋತ್ಸವದ ಪ್ರಶಸ್ತಿ ನಿಮ್ಮ ಮುಡಿಗೆ ಸೇರಿದ್ದು ಪ್ರತಿಯೊಬ್ಬ ತುಳುವನ, ಪ್ರತಿಯೊಬ್ಬ ಕಲಾವಿದನ, ಯಕ್ಷಧ್ರುವ ಪಟ್ಲ ಟ್ರಸ್ಟ್ನ ಪ್ರತಿಯೊಬ್ಬ ಸದಸ್ಯನ ಹೆಮ್ಮೆಯ ಸಂತಸದ ಕ್ಷಣ. ಹೀಗಾಗಿ ಇಂದಿನ ವೇದಿಕೆಯಲ್ಲಿ ಈ ಎಲ್ಲ ಸಂಭ್ರಮವನ್ನ ಮತ್ತಷ್ಟು ಇಮ್ಮಡಿಗೊಳಿಸುವ ಪ್ರಯತ್ನ. ಮತ್ತೊಮ್ಮೆ ಮಗದೊಮ್ಮೆ ವಂದನೆ, ಅಭಿವಂದನೆ ಕನ್ಯಾನ ಸದಾಶಿವ ಶೆಟ್ಟಿಯವರಿಗೆ.
ಏಳು ಬೀಳು ಆಟದಿ ನಿನ್ನ ನಡೆಯೇ ಕಮಾಲು, ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ.